ಹಾಯ್ ಸ್ನೇಹಿತರೆ, ನಮಸ್ಕಾರ. Welcome back to Rudresh Reddy YouTube channel. Hope you all are doing good. ಇವತ್ತಿನ ಈ ಒಂದು ಎಪಿಸೋಡಲ್ಲಿ ನಮ್ಮ ಅಪ್ಕಮಿಂಗ್ ಎಕ್ಸಾಮ್ ಆಗಿರ್ತಕ್ಕಂಥ PDO ಮತ್ತು ವಿಲೇಜ್ ಅಕೌಂಟೆಂಟ್ ಆಫೀಸರ್ಗೆ ಸಹಾಯಕಾರಿಯಾಗ್ತಕ್ಕಂಥ ಪಿತಾಮಹರನ್ನು ನೋಡ್ತಾ ಹೋಗೋಣ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಪ್ರೆಸ್ ಕೂಡ ಮಾಡಿ. ಆ್ಯಕ್ಚುಯಲ್ ವಿಡಿಯೋನ ಆರಂಭ ಮಾಡೋದಕ್ಕಿಂತ ಮುಂಚೆ ಇನ್ನೊಂದು ಮಾಹಿತಿ, ಕಂಪ್ಲೀಟ್ ಕನ್ನಡ ವ್ಯಾಕರಣ, ಪ್ರಮುಖವಾಗಿ 10ನೇ ತರಗತಿಯ ಕನ್ನಡ ವ್ಯಾಕರಣ ಅಂತ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನೀವೇನಾದರೂ ಇನ್ನೂ ಅದನ್ನು ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ರೂಪದಲ್ಲಿ ತಿಳಿಸಿ. Let's start with the actual video. ಮೊದಲೇ ಪಾಯಿಂಟ್, ಭಾರತೀಯ ಸ್ಥಳೀಯ ಸರ್ಕಾರಗಳ ಪಿತಾಮಹ ಯಾರು? ಈ ಪರ್ಟಿಕ್ಯುಲರ್ ಪ್ರಶ್ನೆ ನಮಗೆ FDAದಲ್ಲಿ ನೋಡಿದ್ದೀವಿ, SDAದಲ್ಲಿ ನೋಡಿದ್ದೀವಿ, ಇವನ್ PSI ಎಕ್ಸಾಮಲ್ಲಿ ಕೂಡ ಬಂದಿದೆ. ಓಕೆ, ಭಾರತೀಯ ಸ್ಥಳೀಯ ಸರ್ಕಾರಗಳ ಪಿತಾಮಹ ಲಾರ್ಡ್ ರಿಪ್ಪನ್. ಅವರ ಇಮೇಜನ್ನು ಕೂಡ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಜೊತೆಗೆ ಸ್ನೇಹಿತರೆ, ಈ ಕಂಪ್ಲೀಟ್ PDF ಅನ್ನು ನಾನು ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿರ್ತೀನಿ. ಟೆಲಿಗ್ರಾಮ್ಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ದಯವಿಟ್ಟು ಜಾಯ್ನ್ ಆಗಿ. ಓಕೆ, ಸೊ ಭಾರತೀಯ ಸ್ಥಳೀಯ ಸರ್ಕಾರಗಳ ಪಿತಾಮಹ ಲಾರ್ಡ್ ರಿಪ್ಪನ್. ಸೆಕೆಂಡ್ ಪಾಯಿಂಟ್, ಭಾರತೀಯ ಸೂಪರ್ ಕಂಪ್ಯೂಟರ್ಗಳ ಪಿತಾಮಹ. ಈ ಪ್ರಶ್ನೆಯನ್ನು ನಾವು ಇವನ್ ಕಂಪ್ಯೂಟರ್ ಎಕ್ಸಾಮಲ್ಲಿ ಕೂಡ ಎಕ್ಸ್ಪೆಕ್ಟ್ ಮಾಡಬಹುದು. ಓಕೆ, ಭಾರತೀಯ ಸೂಪರ್ ಕಂಪ್ಯೂಟರ್ಗಳ ಪಿತಾಮಹ ಯಾರು ಅಂತ ಹೇಳಿ. ಸೊ ನಿಮ್ಗೆ ಗೊತ್ತಿರಬೇಕು, ವಿಜಯ್ ಪಾಂಡುರಂಗ್ ಭಟ್ಕರ್. ಓಕೆ, ಏನಪ್ಪ ಅವರ ಹೆಸರು? ವಿಜಯ್ ಪಾಂಡುರಂಗ್ ಭಟ್ಕರ್. ಹಾಗೆ ಅವ್ರ ಇಮೇಜನ್ನು ಕೂಡ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಇಮೇಜನ್ನು ಆ್ಯಡ್ ಮಾಡಲಿಕ್ಕೆ ಪ್ರಮುಖ ಉದ್ದೇಶ ನಿಮಗೆ ಜಾಸ್ತಿ ದಿನಗಳ ತನಕ ಕಂಟೆಂಟ್ ನೆನಪುಳಿತದೆ ಇಮೇಜ್ ಥ್ರೂ ಸ್ಟಡಿ ಮಾಡಿದರೆ. ಓಕೆ, ನೆಕ್ಸ್ಟ್ ಮುಂದಿನ ಇಂಪಾರ್ಟೆಂಟ್ ಪರ್ಸನಾಲಿಟಿ, ಭಾರತೀಯ ಪರಮಾಣು ಕಾರ್ಯಕ್ರಮಗಳ ಪಿತಾಮಹ. Right answer is Homi Jehangir Bhabha. Okay, ಅವರ ಇಮೇಜನ್ನು ಕೂಡ ನೀವು ನೋಡ್ತಾ ಇದ್ದೀರಾ. ಇದನ್ನು ಕೂಡ PC ಮತ್ತು PSI ಅಲ್ಲಿ ರಿಪೀಟ್ ಆಗಿ ಕೇಳಿದಾರ. ಓಕೆ, ಭಾರತೀಯ ಪರಮಾಣು ಕಾರ್ಯಕ್ರಮಗಳ ಪಿತಾಮಹ ಯಾರು ಅಂತ ಹೇಳಿ. ನೆಕ್ಸ್ಟ್, ಭಾರತದ ಸಂಖ್ಯಾಶಾಸ್ತ್ರದ ಪಿತಾಮಹ. ಓಕೆ, ಭಾರತದ ಸಂಖ್ಯಾಶಾಸ್ತ್ರದ ಪಿತಾಮಹ PC Mahalanobis. Okay, PC Mahalanobis, ಇಂಗ್ಲಿಷಲ್ಲಿ father of Indian statistics. Okay, PC Mahalanobis ಅಂತ ಗೊತ್ತಿರಬೇಕು. ಮುಂದಿನ ಇಂಪಾರ್ಟೆಂಟ್ ವ್ಯಕ್ತಿ ಭಾರತದ ಪಕ್ಷಿಶಾಸ್ತ್ರದ ಪಿತಾಮಹ. ತುಂಬಾ ಸಿಂಪಲ್ ಹಾಗೆ ರಿಪೀಟೆಡ್ ಆಗಿ ಬಂದಿರೋ ಪ್ರಶ್ನೆ, ಸಲೀಂ ಅಲಿ ಅವರು ಭಾರತದ ಪಕ್ಷಿಶಾಸ್ತ್ರದ ಪಿತಾಮಹ ಅಂತ. ಓಕೆ, ನೆಕ್ಸ್ಟ್ ಅವರ ಇಮೇಜನ್ನು ಕೂಡ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಮುಂದಿನ ಪಾಯಿಂಟ್, ಭಾರತದ ಕ್ಷಿಪಣಿಗಳ ಜನಕ ಯಾರು? Doctor APJ Abdul Kalam. ಇವರು ನಮ್ಮ ದೇಶ ಕಂಡಂತ ಅತ್ಯುತ್ತಮ ಅಥವಾ ಪ್ರಖ್ಯಾತ ವಿಜ್ಞಾನಿಗಳು ಡಾಕ್ಟರ್ APJ Abdul Kalam. ಜೊತೆಗೆ ಇವರು ನಮ್ಮ ಭಾರತದ ರಾಷ್ಟ್ರಪತಿಗಳಾಗಿಯೂ ಕೂಡ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ವೆರಿ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ. ಭಾರತದ ರಾಷ್ಟ್ರಪತಿಗಳು ಹೌದು, ವಿಜ್ಞಾನಿಗಳು ಹೌದು. ಇವರಿಗೆ ಏನಂತ ಕರಿತೀವಿ ನಾವು? ಭಾರತದ ಕ್ಷಿಪಣಿಗಳ ಜನಕ.
ಇವನ್ ಇವರು ತೀರಿಕೊಂಡಿರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರಬಹುದು ಅನ್ಕೊಂತೀನಿ. ಸೊ ಭಾಷಣ ಮಾಡಬೇಕಂತ ಸಮಯದಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ತಮ್ಮ ಪ್ರಾಣವನ್ನು ಬಿಟ್ಟಿರ್ತಕ್ಕಂಥದ್ದು APJ Abdul Kalam. Next, ಹಸಿರು ಕ್ರಾಂತಿಯ ಪಿತಾಮಹ. Very very important, super super important. ಹಲವಾರು ಬಾರಿ ಕೇಳಿದ್ದಾರೆ ಇದನ್ನ. ಎರಡನ್ನ ಅರ್ಥ ಮಾಡ್ಕೋಬೇಕಿಲ್ಲಿ. ಹಸಿರು ಕ್ರಾಂತಿಯ ಪಿತಾಮಹ ಒಂದು, ಇನ್ನೊಂದು ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಅಂತೇಳಿ. ಸೊ ಇಬ್ಬರ ಹೆಸರನ್ನು ಕೊಟ್ಟಿರ್ತಾರೆ ಆಪ್ಷನ್ ಅಲ್ಲಿ, ನೀವು ಕರೆಕ್ಟಾಗಿ ಚೂಸ್ ಮಾಡಬೇಕು. ಜಸ್ಟ್ ಅವರು ಹಸಿರು ಕ್ರಾಂತಿಯ ಪಿತಾಮಹ, that is nothing but ಜಗತ್ತಿಂದ ಕೇಳಿದ್ರೆ ಅಂದ್ರೆ ಅವ್ರ ಎಕ್ಸಾಕ್ಟ್ ಯಾರಪ್ಪ ಅಂತ ನೋಡಿದ್ರೆ ನಾರ್ಮನ್ ಬೋರ್ಲಾಂಗ್, ಜಗತ್ತಿನ ಹಸಿರು ಕ್ರಾಂತಿಯ ಪಿತಾಮಹ. ಅವ್ರ ಇಮೇಜ್ ಅನ್ನ ಇಲ್ಲಿ ನೋಡ್ತಾ ಇದ್ದೀರಾ. ಹಾಗಾದ್ರೆ ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಯಾರು? ಎಸ್, ಇಲ್ಲಿದ್ದಾರೆ ನೋಡಿ ಸ್ಕ್ರೀನ್ ಮೇಲೆ. ಭಾರತದ ಹಸಿರು ಕ್ರಾಂತಿಯ ಪಿತಾಮಹ MS Swaminathan. Very important. MS Swaminathan ಅವರಿಗೆ ನಾವು ಹಸಿರು ಕ್ರಾಂತಿಯ ಪಿತಾಮಹ, that is father of green revolution ಅಂತೇಳಿ ಕರಿತೀವಿ ಇಂಗ್ಲೀಷಲ್ಲಿ. ಏನು? Green revolution. Okay, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಒನ್, ಭಾರತದ ಶ್ವೇತ ಕ್ರಾಂತಿಯ ಪಿತಾಮಹ ಯಾರು? ಶ್ವೇತ ಅಂದ್ರೆ ಏನು? ಬಿಳಿ. ಬಿಳಿ ಯಾವ್ದಾಗಿರ್ತದ? ಹಾಲು. ಸೊ ಹಾಲಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಇದಾಗಿರ್ತದ. ಭಾರತದ ಶ್ವೇತಕ್ರಾಂತಿಯ ಪಿತಾಮಹ ವರ್ಗೀಸ್ ಕುರಿಯನ್ ಅವರು. ಸೊ ಅವರ ಇಮೇಜನ್ನು ಕೂಡ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ನೆಕ್ಸ್ಟ್ ಒನ್, ಭಾರತದ ಮಾಹಿತಿ ತಂತ್ರಜ್ಞಾನ ಮತ್ತು ದೂರಸಂಪರ್ಕ ಕ್ರಾಂತಿಯ ಪಿತಾಮಹ ರಾಜೀವ್ ಗಾಂಧಿ ಅವರು. ಓಕೆ, ಇವರು ಕೂಡ ನಮ್ಮ ದೇಶದ PM ಆಗಿ ಕೆಲಸವನ್ನ ಮಾಡಿರ್ತಕ್ಕಂಥವ್ರು. ಓಕೆ, ಪ್ರೈಮ್ ಮಿನಿಸ್ಟರ್ ಆಗಿ ರಾಜೀವ್ ಗಾಂಧಿ ಅವರು. Next important personality, that is ಭಾರತೀಯ DNA finger ಪ್ರಿಂಟಿನ ಪಿತಾಮಹ. DNA, deoxyribonucleic acid. Okay, ಇದರ ಪಿತಾಮಹ. Okay, father of Indian DNA finger printing ಯಾರಂದ್ರೆ ಲಾಲ್ಜೀತ್ ಸಿಂಗ್. ಸರಿನಾ? ಅವ್ರ ಇಮೇಜ್ ಅನ್ನು ಕೂಡ ನೀವು ನೋಡ್ತಾ ಇದ್ದೀರಾ. ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ. ಇವರಿಗೆ ಏನಂತ ಕರಿತೀವಿ? DNA finger ಪ್ರಿಂಟ್ನ ಪಿತಾಮಹ ಅಂತೇಳಿ ಕರಿತೀವಿ. ಓಕೆನಾ? ನೆಕ್ಸ್ಟ್ ಪಾಯಿಂಟ್, ಭಾರತೀಯ ಆರ್ಥಿಕ ಸುಧಾರಣೆಯ ಪಿತಾಮಹ PV Narasimha Rao. Okay, ಇವರನ್ನ ಏನಂತೀವಿ ನಾವು? ಭಾರತೀಯ ಆರ್ಥಿಕ ಸುಧಾರಣೆಯ ಪಿತಾಮಹ. ನೆಕ್ಸ್ಟ್ ಪಾಯಿಂಟ್, ಭಾರತೀಯ ತೋಟಗಾರಿಕೆ ಪಿತಾಮಹ. ತೋಟಗಾರಿಕೆ is nothing but horticulture, ಇಂಗ್ಲಿಷಲ್ಲಿ ಹಾರ್ಟಿಕಲ್ಚರ್ ಅಂತೇಳಿ ಕರಿತೀವಿ. Okay, father of Indian horticulture ಯಾರಂತ ನೋಡಿದರೆ ಡಾಕ್ಟರ್ MH Marigowda ಅವರು, ಭಾರತದ ತೋಟಗಾರಿಕೆ. ಅವರ ಇಮೇಜನ್ನು ಕೂಡ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ನೆಕ್ಸ್ಟ್ ಪಾಯಿಂಟ್, ಭಾರತದ ರೈಲ್ವೆ ಸೇವೆಗಳ ಪಿತಾಮಹ, ಇಂಡಿಯನ್ ರೈಲ್ವೆ. ಓಕೆ, ಪ್ರಮುಖವಾಗಿ ಅವ್ರು ಕೇಳ್ತಾ ಇರೋದು ಇಂಡಿಯನ್ ರೈಲ್ವೆ ಫಾದರ್ ಯಾರಂತ ಕೇಳ್ತಾ ಇದ್ದಾರೆ. ಸರಿ ಉತ್ತರ ಲಾರ್ಡ್ ಡಾಲ್ ಹೌಸಿ. ಓಕೆ, ವೈಸರಾಯ ಆಗಿ ಕೆಲಸ ಮಾಡಿರ್ತಕ್ಕಂಥ ಲಾರ್ಡ್ ಡಾಲ್ ಹೌಸಿ ಅವರು ಭಾರತದ ರೈಲ್ವೆ ಸೇವೆಗಳ ಪಿತಾಮಹ ಅಂತ ಕರೆಸಿಕೊಂಡಿದ್ದಾರೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಭಾರತದ ಸಿವಿಲ್ ಸೇವೆಗಳ ಪಿತಾಮಹ. ಕನ್ಫ್ಯೂಷನ್ ಮಾಡ್ಕೋಬಾರ್ದು, ಹಿಂದೆ ನೋಡಿರೋದು ರೈಲ್ವೆ, ಇವಾಗ ನೋಡ್ತಾ ಇರೋದು ಸಿವಿಲ್. ಸಿವಿಲ್ ಸೇವೆಗಳ ಪಿತಾಮಹ ಲಾರ್ಡ್ ಕಾರ್ನ್ ವಾಲಿಸ್ ಅವರ ಚಿತ್ರ ಕೂಡ ನೋಡ್ತಾ ಇದ್ದೀರಾ. ಇವರು ನಮ್ಮ ಭಾರತದ ಸಿವಿಲ್ ಸೇವೆಗಳ ಪಿತಾಮಹರಾಗಿದ್ದಾರೆ.
ನೆಕ್ಸ್ಟ್ ಬರೋದು ಭಾರತದ ಪಂಚವಾರ್ಷಿಕ ಯೋಜನೆಗಳ ಪಿತಾಮಹ. Very very important. ಪಂಚವಾರ್ಷಿಕ ಯೋಜನೆಗಳ ರಿಲೇಟೆಡ್ ಏನೇ ಬಂದರೂ ಕೂಡ ಇಂಪಾರ್ಟೆಂಟ್ ಆಗ್ತದೆ. ಜೊತೆಗೆ ಕೇವಲ ಪಂಚವಾರ್ಷಿಕಗಳ ಬಗ್ಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಡಿಯೋನು ಕೂಡ ಆದಷ್ಟು ಮಾಡಿ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಸದ್ಯಕ್ಕೆ ಇದರ ಪಿತಾಮಹ ಅಂತೇಳಿ ನಾವು ಜವಾಹರ್ಲಾಲ್ ನೆಹರು ಅವರಿಗೆ ಕರಿತೀವಿ. ಇವರು ಕೂಡ ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಿ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥದ್ದು. He worked as a Indian Prime Minister. ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಅಂದ್ರೆ ಕಂಟಿನ್ಯೂಯಸ್ 3 ಸಲ ಇವರು PM ಆಗಿ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥದ್ದು ಇಂಪಾರ್ಟೆಂಟ್. ಇವನ್ ಇವಾಗ ನಮ್ಮ ನರೇಂದ್ರ ಮೋದಿ ಅವರು ನಿರ್ವಹಿಸ್ತಾ ಇದ್ದಾರೆ. ಇದಕ್ಕಿಂತ ಮುಂಚೆ ನೋಡಿದ್ರೆ ನಾವು ಜವಾಹರ್ಲಾಲ್ ನೆಹರು ಅವರು ಈ ರೀತಿ ಸಾಧನೆ ಮಾಡಿರೋದನ್ನ ನೋಡಿದ್ದೀವಿ. ಇವನ್ ಹೈಯೆಸ್ಟ್ ಅಂದ್ರೆ ಜಾಸ್ತಿ ದಿನಗಳ ತನಕ ಪ್ರೈಮ್ ಮಿನಿಸ್ಟರ್ ಆಗಿ ಕಾರ್ಯನಿರ್ವಹಿಸಿದವರು ಸದ್ಯಕ್ಕೂ ಇವರೇ ಇದ್ದಾರೆ. ಬಟ್ ಮೋದಿ ಅವರು ಅದನ್ನ ಕ್ರಾಸ್ ಮಾಡ್ಬೋದು. Let us see. Next point, ಭಾರತದ ಪ್ಲಾಸ್ಟಿಕ್ ಸರ್ಜರಿಯ ಪಿತಾಮಹ ಯಾರಿಗೆ ಕರಿತೀವಿ ನಾವು? ಸುಶ್ರುತರು ಕರಿತೀವಿ. ಸುಶ್ರುತರವರಿಗೆ ಭಾರತದ ಪ್ಲಾಸ್ಟಿಕ್ ಸರ್ಜರಿಯ ಪಿತಾಮಹ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಪಾಯಿಂಟ್, ಭಾರತದ ಯೋಜನೆ ಮತ್ತು ಇಂಜಿನಿಯರಿಂಗ್ ಪಿತಾಮಹ. Very important. Okay, ಯಾರಿಗೆ ಕರಿತೀವಿ ಈ ಥರ? ಸರ್ ಎಂ ವಿಶ್ವೇಶ್ವರಯ್ಯನವರಿಗೆ ಕರಿತೀವಿ. ನಮ್ಮ KRS ಡ್ಯಾಮ್ನ ನಿರ್ಮಾಪಕರು ಸರ್ ಎಂ ವಿಶ್ವೇಶ್ವರಯ್ಯನವರು. ಮೈಸೂರು ಒಡೆಯರ ಕಾಲದಲ್ಲಿ ಬರ್ತಕ್ಕಂಥ ಮಹಾನ್ ವ್ಯಕ್ತಿ ಸರ್ ಎಂ ವಿಶ್ವೇಶ್ವರಯ್ಯ. ಇವನ್ ಈ ಮೈಸೂರು ಒಡೆಯರ ಕಾಲದಲ್ಲಿ ದಿವಾನರಾಗಿ ಕೂಡ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥದ್ದನ್ನು ನೋಡ್ತೀವಿ. ಮೈಸೂರು ದಿವಾನರಾಗಿ ಸರ್ ಎಂ ವಿಶ್ವೇಶ್ವರಯ್ಯ. ಏನಂತ ಕರೀತಾರೆ ಇವರಿಗೆ? ಭಾರತದ ಯೋಜನೆ ಮತ್ತು ಇಂಜಿನಿಯರಿಂಗ್ ಪಿತಾಮಹ ಅಂತ ಕರೀತಾರೆ. ನೆಕ್ಸ್ಟ್ ಬರೋದು ಭಾರತೀಯ ಸಿನಿಮಾ ರಂಗದ ಪಿತಾಮಹ. ಟೆಲಿವಿಷನ್ ಸಿನಿಮಾ ರಿಲೇಟೆಡ್ ಇದು. ಸೊ ಯಾರಿಗೆ ಕರಿತೀವಿ ನಾವು? ದಾದಾ ಸಾಹೇಬ್ ಫಾಲ್ಕೆ ಅವರಿಗೆ ಕರಿತೀವಿ. ಅವರ ಚಿತ್ರವನ್ನು ಕೂಡ ನೋಡ್ತಾ ಇದ್ದೀರಾ. ದಾದಾ ಸಾಹೇಬ್ ಫಾಲ್ಕೆ ಅವರಿಗೆ ಭಾರತೀಯ ಸಿನಿಮಾ ರಂಗದ ಪಿತಾಮಹ ಅಂತ ಕರೀತಾರ. ನೆಕ್ಸ್ಟ್ ಬರೋದು ಭಾರತೀಯ ವೈಮಾನಿಕ ಪಿತಾಮಹ, that is JRD Tata ಅವರು. ಓಕೆ, ಇವರಿಗೆ ನಾವು ವೈಮಾನಿಕ ಪಿತಾಮಹ ಅಂತ ಕರಿತೀವಿ. ಅವರ ಚಿತ್ರವನ್ನು ಕೂಡ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ನೆಕ್ಸ್ಟ್ ಪಾಯಿಂಟ್, ಭಾರತದ ಪುನರ್ಜೀವನದ ಪಿತಾಮಹ. ವೆರಿ ವೆರಿ ಇಂಪಾರ್ಟೆಂಟ್, ಕೇಳ್ತಾರೆ ಈ ಪ್ರಶ್ನೆಯನ್ನ ನೆನಪಿಟ್ಕೋಬೇಕು. ರಾಜಾರಾಮ್ ಮೋಹನ್ ರಾಯ್. ಓಕೆ, ರಾಜಾರಾಮ್ ಮೋಹನ್ ರಾಯ್ ಅವರಿಗೆ ಭಾರತದ ಪುನರ್ಜೀವನದ ಪಿತಾಮಹ ಅಂತೇಳಿ ಕರಿತೀವಿ. ವೆರಿ ಇಂಪಾರ್ಟೆಂಟ್, ಮರಿಬಾರ್ದು ಈ ಪಾಯಿಂಟ್ ಅನ್ನು ನೀವು ನೆನಪಿಟ್ಕೋಬೇಕು. ನೆಕ್ಸ್ಟ್, ಭಾರತದ ನೌಕಾಪಡೆಯ ಪಿತಾಮಹ ಶಿವಾಜಿ ಅವರಿಗೆ ಕರಿತೀವಿ. ಓಕೆ, ಇವರ ಬಿರುದೇನು? ಛತ್ರಪತಿ. ಛತ್ರಪತಿ ಶಿವಾಜಿ ಅಂತ ಫೇಮಸ್ ಆಗಿದ್ದಾರೆ. ಸ್ನೇಹಿತರೆ, ಒಂದು ಪ್ರಶ್ನೆ ನಿಮಗೆ, ಈ ಛತ್ರಪತಿ ಶಿವಾಜಿ ಅವರ ಕೊರೊನೇಷನ್ ಯಾವಾಗ ಆಯಿತು? ಅದನ್ನು ನೀವು ಕಮೆಂಟ್ ಸೆಕ್ಷನ್ ತಿಳಿಸಬೇಕು. ಓಕೆ, ಇವರ ಕೊರೊನೇಷನ್ ಆಗಿರೋದು ಯಾವಾಗ? ಸೊ ಇದಿಷ್ಟು ಮಾಹಿತಿ ಪ್ರಮುಖವಾಗಿ ಕಂಡುಬಂದಿರತಕ್ಕಂಥ ಪಿತಾಮಹರಗಳ ಬಗ್ಗೆ ಆಗಿರ್ತಕ್ಕಂಥದ್ದು. ಎಕ್ಸಾಮಲ್ಲಿ ಇದರ ಮೇಲೆ ಪ್ರಶ್ನೆನ ಎಕ್ಸ್ಪೆಕ್ಟ್ ಮಾಡ್ಬೋದು, ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇರೋದು. ವಿಡಿಯೋನ ಇಲ್ಲಿ ತನಕ ನೋಡಿರ್ತಕ್ಕಂಥ ತಮಗೆಲ್ಲರಿಗೂ ಧನ್ಯವಾದಗಳು. Thank you so much. Bye for now.